Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಡೈಲಿ ವ್ಲಾಗ್ನ ನೋಡಿ ನಿಮಗೂ ಬೇಜಾರಾಗ್ತಾ ಇರುತ್ತಲ್ವಾ? ಸೊ ಅದಕ್ಕೆ ಒಂದು ಸ್ವಲ್ಪ ಗ್ಯಾಪ್ನ ಮಾಡೋಣ ಡೈಲಿ ವ್ಲಾಗ್ಗೆ ಅಂದ್ಬಿಟ್ಟು ನಾನಿವತ್ತು ಸ್ಯಾರಿ ಕಲೆಕ್ಷನ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ಟಾಪಿಕ್ ಮೇಯ್ನ್ ಅಂತ ಹೇಳಿದ್ರೆ gold sari, gold threaded sari, original gold. ಅದು ನಮ್ಮ ಅತ್ತೆದು ಓಲ್ಡ್ ಹಳೇ ಕಾಲದ್ದು ಸ್ಯಾರಿ ಇದೆ ಗೋಲ್ಡ್ದು. ಸೊ ನಾವು ಅದನ್ನು ಇನ್ನೂ ಏನಂತಾರೆ ಸುಟ್ಸಾಕೋದು, ಏನಾರು ಮಾಡಿಸ್ಕೊಳ್ಳೋದು ಇನ್ನೂ ಮಾಡಿಲ್ಲ ನಾವು. ಅದ್ರ ಐಡಿಯಾನು ಇನ್ನೂ ಬಂದಿಲ್ಲ ನಮಗೆ. ಸೊ ಅದಿನ್ನೂ ನಾವು ವಿಚಾರ್ಸೋಕ್ಕೆಲ್ಲ ಹೋಗಿಲ್ಲ. ಸಿಲ್ವರ್ ಆದರೆ ನಾವು ಆಲ್ರೆಡಿ ಎರಡು ಸ್ಯಾರಿನ ಸುಟ್ಸಾಕಿ ಆಲ್ರೆಡಿ, ಅಲ್ಲ ಒಂದು ಸ್ಯಾರಿ ಅನಿಸುತ್ತೆ, ಒಂದು ಸ್ಯಾರಿನ ಸುಟ್ಸಾಕಿ ಮುಖೋಡನ ಮಾಡಿಸಿದ್ದೀವಿ. ಆ್ಯಂಡ್ ಗೋಲ್ಡ್ ಸ್ಯಾರಿ ಹೇಗಿರುತ್ತೆ ಹೇಗೆ ಅಂತ ನಿಮ್ಮ ಹತ್ರನೂ ಶೇರ್ ಮಾಡೋಣ ಇವತ್ತು. ಆ್ಯಂಡ್ ಹಂಗೆ ನನ್ನ ಮದುವೆ ಸೀರೆಗಳಿತ್ತಲ್ವ, ಅದನ್ನು ನಾನು ತೋರಿಸಿರಲಿಲ್ಲ, ಅದನ್ನು ತೋರಿಸ್ದಂಗೆ ಆಗುತ್ತೆ ಆ್ಯಂಡ್ ಇದನ್ನು ತೋರಿಸ್ದಂಗೆ ಆಗುತ್ತೆ. ಆ್ಯಂಡ್ ನಮ್ಮ ಅತ್ತೆದು ಒಂದಷ್ಟು ರೇಷ್ಮೆ ಸ್ಯಾರಿಗಳಿದೆ, ನನಗಿಂತ ನಮ್ಮ ಅತ್ತೆ ಹತ್ರ ಜಾಸ್ತಿ ಇರೋದು. ಆಲ್ಮೋಸ್ಟು ರೇಷ್ಮೆ ಸೀರೆಗಳನ್ನ ಇದರಲ್ಲಿ ತೋರಿಸ್ತಾ ಹೋಗ್ತೀನಿ. ನಾರ್ಮಲ್ ಸ್ಯಾರಿಗಳು ಹಾಕೋದು ರೀಲ್ಸಲ್ಲಿ ನೋಡ್ತಾ ಇರ್ತೀರಾ ಆ್ಯಂಡ್ ಶಾರ್ಟ್ಸಲ್ಲಿ ನೋಡ್ತಾ ಇರ್ತೀರಾ ಆ್ಯಂಡ್ ವ್ಲಾಗಲ್ಲೂ ಹಾಕ್ದಾಗ ನೋಡ್ತಾ ಇರ್ತೀರಾ. ರೇಷ್ಮೆ ಸೀರೆಗಳು, ಈ ಗೋಲ್ಡ್ ಸ್ಯಾರಿ, ಸಿಲ್ವರ್ ಸ್ಯಾರಿ ನೋಡಿರಲ್ಲ ನೀವು. ಸೊ ಅದಕ್ಕೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಅಲ್ಲಿ ಕಾಣ್ತಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಸ್, ಇವಾಗ ಶುರು ಮಾಡೋಣ. ಈ ವಿಡಿಯೋನ ಖಂಡಿತ ನೀವು ಸ್ಕಿಪ್ ಮಾಡಲೇಬಾರ್ದು. ಏನಕ್ಕೆ ಅಂತ ಹೇಳಿದ್ರೆ ಗೋಲ್ಡ್ ಸ್ಯಾರಿ ನಿಮಗೂ ನೋಡೋ ಆಸೆ ಇರುತ್ತಲ್ವ, ಸೊ ಅದಕ್ಕೋಸ್ಕರ. ಆ್ಯಂಡ್ ಫಸ್ಟು ನಾನು ಎಂಗೇಜ್ಮೆಂಟಿಂದ ಹೋಗ್ತೀನಿ. ಎಂಗೇಜ್ಮೆಂಟಲ್ಲಿ ನಾರ್ಮಲ್ ಗೈಸ್, ಇವರೇನು ಇದು ಮಾಡಿಸ್ಕೊಂಬಂದಿರಲಿಲ್ಲ, ಏನಂತಾರೆ ಎಂಬ್ರಾಯ್ಡ್ರಿ ವರ್ಕ್ ಏನು ಮಾಡಿಸ್ಕೊಂಬಂದಿರಲಿಲ್ಲ ಬ್ಲೌಸ್ಗೆ. ಸೊ ನಾರ್ಮಲಾಗಿ ಹಾಕ್ಸ್ಕೊಂಡು ಬಂದಿದ್ದರು. ಇದೇ ನಮ್ಮ ಎಂಗೇಜ್ಮೆಂಟ್ ಸ್ಯಾರಿ. ನನಗೆ ಫಸ್ಟು ಸೀರೆ ಅಂತ ಕೊಡಿಸಿದ್ದೆ ಪ್ರಮೋದ್ ನನಗೆ, ಇದನ್ನೇ ಅಂತಲೇ ಹೇಳ್ಬೋದು ಆಲೋಚನೆ. ಆ್ಯಂಡ್ ತುಂಬ ಕಂಫರ್ಟಬಲ್ ಆಗಿದೆ ಇದು ರೇಷ್ಮೆ ಸ್ಯಾರಿ. ಇದನ್ನು ಗ್ರೀನೇ ತರಬೇಕಲ್ವ ಅಂದ್ಬಿಟ್ಟು ತಂದಿದ್ರು. ಸೊ ನೆಕ್ಸ್ಟ್ ಇದು ಯಾರು ಕೊಡಿಸಿದ್ದು? ನೀವೇನಾ?
ಹ್ಞೂ.
ಇದು ಪ್ರಮೋದ್ ಅವರೇ ಕೊಡಿಸಿದ್ದು, ಬನಾರಸ್ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ. ನನಗೆ ಪ್ರೈಸೆಲ್ಲ ಅಷ್ಟೊಂದು ಗೊತ್ತಿಲ್ಲ. ಎಷ್ಟಮ್ಮ ಇದು?
ಮರ್ತೋಗಿದೆ.
ಎಷ್ಟೊಂದು ಇದೆಲ್ಲ ನೆನಪಿಲ್ಲ. I think ಇದು ಒಂದು 5 ಒಳಗಡೆ ಗೈಸ್, ಸುಳ್ಳು ಹೇಳ್ಬಾರ್ದು, ಒಂದು 5,000ದ ಒಳಗಡೆನೇ ಇದೆ ಇದು. 5,000 ಒಳಗಡೆ ಇದೆ. ಫುಲ್ಲು ವರ್ಕು ಗೈಸ್ ಇದು. ಆ್ಯಂಡ್ ಇವು ಕುಚ್ಚೆಲ್ಲ ಅದರಲ್ಲೇ ಬಂದಿತ್ತಿದು.
5,000 ಒಳಗಡೆ. ಆ್ಯಂಡ್ ಅದು ಎಂಗೇಜ್ಮೆಂಟು ನಾನು ಗೊತ್ತಿಲ್ಲ, ಅದನ್ನ ತರಕ್ಕೆ ಹೋಗಿ 7,000 ಅದು.
7 ಅನ್ಸುತ್ತೆ.
ಆ್ಯಂಡ್ ಇದಕ್ಕೆ ಆ ವರ್ಕೆಲ್ಲ ಅದರಲ್ಲೇ ಬಂದಿತ್ತು, ಬ್ಲೌಸ್ ಎಲ್ಲನೇ. ನೆಕ್ಸ್ಟ್ ಇದಂತೂ ಕಡಿಮೆ ಇದೆ, ಈಗ ಧಾರೆ ಸೀರೆ. ಬಟ್ ನಮ್ಮ ಮನೇಲಿ ಈ ಸ್ಯಾರಿಗಳಿಗೆ ಅಷ್ಟೊಂದು ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇದು ಧಾರೆ ಸೀರೆ ಕಡಿಮೆನೇ ಗೈಸ್. ಇದೊಂದು 3,000 ಒಳಗಡೆನೆ, 2.5-3 thousand ಒಳಗಡೆನೆ ಇದು. ಇದಕ್ಕೇನು ಜಾಸ್ತಿ ವರ್ಕ್ ಏನು ಮಾಡಿಸಿರ್ಲಿಲ್ಲ. ನಮ್ಮ ಮನೇಲಿ ಅಷ್ಟೊಂದೆಲ್ಲ ಗ್ರ್ಯಾಂಡಾಗಿ ಮದುವೆ ಮಾಡ್ತಾ ಇದ್ದಾರೆ, ಅದ್ರಲ್ಲಿ ಸೀರೆ ಕೇಳ್ಬಿಟ್ಟಿದ್ರೆ ಉಗಿತಾ ಇದ್ರು. ಅದಕ್ಕೆ ಪ್ರಮೋದ್ ಕೈಲೇ ಏನು ಬೇಕು ಅದನ್ನು ನಾನು ತೆಗೆಸ್ಕೊಂಡೆ. ಆ್ಯಂಡ್ ಇದೆಲ್ಲ ನೋಡಿದ್ದೀರಾ ಬೆಳ್ಳಿ ಸೀರೆಗಳು. ನಾನು ಬೆಳ್ಳಿ ಕಲೆಕ್ಷನ್ ವ್ಲಾಗಲ್ಲೇ ತೋರಿಸಿದ್ದೆ. ಇದು ಮೂರು ಅಷ್ಟೇ. ಈ ಜರಿನೇ ಬೆಳ್ಳಿ, ಇದು ಇದು ಆ್ಯಂಡ್ ಈ ಸೀರೆ ಬೆಳ್ಳಿ ಸೀರೆಗಳು. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಲೆಂತ್ ಆಗಿಬಿಡುತ್ತೆ, ಅದಕ್ಕೆ ನಾನು ಬೇಗ ಬೇಗ ತೋರಿಸ್ತಾ ಇದ್ದೀನಿ. ಇದು ನಮ್ಮದು ನೈಟ್ ರಿಸೆಪ್ಷನ್ ಗ್ರ್ಯಾಂಡಾಗಿ ಮಾಡಿಸಿದ್ವಿ, ಅದಕ್ಕೆ ಇದು ತಗೊಟ್ಟಿದ್ದು ಪ್ರಮೋದ್ ಅವರು. ಇದೇ ನನಗೆ ಹೈಯೆಸ್ಟು ಕಾಸ್ಟ್ಲಿ ಸ್ಯಾರಿ ನನಗೆ ಪ್ರಮೋದ್ ಅವರು ಕೊಡಿಸಿರೋದು. ವರ್ಕೆಲ್ಲ ಅದರಲ್ಲೇ ಬಂದಿತ್ತು, ನಾನು ಅದರಲ್ಲೇ ಬರೋಂಗೆ ತೊಗೊಂಡಿರೋದಲ್ಲ. ಯಾಕಂದರೆ ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಅದರಲ್ಲೇ ಮಾಡ್ಸೋಣ ಅಂದರೆ ಅಂತಲೇ ತೊಗೊಂಡಿದ್ದು. Because ನಾನು ಪ್ರಮೋದ್ ಅವ್ರಿಗೆ ಯಾವುದನ್ನು ಸುಧಾ ಸ್ಟಿಚ್ ಮಾಡಿಸ್ಕೊಡಿ, ಅದಕ್ಕೆ ದುಡ್ಡು ಕೊಡಿ, ಇದಕ್ಕೆ ದುಡ್ಡು ಕೊಡಿ ಅಂತ ಕೇಳಲಿಲ್ಲ. ಸ್ಟಿಚ್ ಎಲ್ಲ ನಾನೇ ಮಾಡಿಸ್ಕೊಂಡೆ. ಫೋಲ್ಡಿಂಗ್ ಮಾಡಿಬಿಟ್ಟಿದ್ದೀನಿ, ಬಿಚ್ಚಕ್ಕೆ ಬೇಡ. ಈ ರೀತಿ ಇದೆ. ನಮ್ಮಮ್ಮನೇ ನನಗೆ ಕುಚ್ಚನ್ನ ಹಾಕೊಟ್ಟಿದ್ರು, ಈ ರೀತಿ ಕುಚ್ಚನ್ನ ಹಾಕೊಟ್ಟಿದ್ರು. ಇದು ಬಂದು 25,000. ಇದು ನಂಗೆ ಹೈಯೆಸ್ಟು ಸ್ಯಾರಿನ ಕೊಡಿಸಿದ್ದು ಪ್ರಮೋದ್ ಅವರು 5 ಇಯರ್ಸ್ ಬ್ಯಾಕ್. ನಮ್ಮ ಫ್ಯಾಮಿಲಿಯವರೇ ಹೋಗಿದ್ದು, ಇವ್ರ ಫ್ಯಾಮಿಲಿಯಿಂದ ಯಾರೂ ಬಂದಿರಲಿಲ್ಲ. ನಮ್ಮ ಫ್ಯಾಮಿಲಿಯವರೇ ಹೋಗಿ ಎಲ್ಲ ತೊಗೊಂಡು ಬಂದಿದ್ದು. ನೆಕ್ಸ್ಟ್ ಒನ್ ಈ ಸೀರೆ, ಇದು ಮೆಮೊರೇಬಲ್ ಸ್ಯಾರಿ ಅಂತಲೇ ಹೇಳ್ಬೋದು. ನಮ್ಮನೆ ಒಂದು ಸ್ಯಾರಿ ಇತ್ತು, ಒಂದು 3,000 ರೂಪಾಯಿದು ಇರ್ಬೋದು. ಹಾಗೆ ಸೀರೆ ಇತ್ತು. ನಾನು ಪ್ರೆಗ್ನೆಂಟ್ ಇದ್ನಲ್ವ, ಪ್ರೆಗ್ನೆಂಟಲ್ಲಿ ಯಾವುದು ಶಾಪ್ ಓಪನ್ ಇರಲಿಲ್ವಲ್ಲ, ಸೊ ಇದನ್ನ ಹೊಲಿಸ್ಕೊಂಡು ಸೀಮಂತ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಟಿದ್ದಿದ್ದು. ಆ ಟೈಮಲ್ಲಿ ಯಾವ ಎಂಬ್ರಾಯ್ಡ್ರಿನೂ ಇಲ್ಲ, ಏನೂ ಇಲ್ಲ. ಈ ಸಿಂಪಲಾಗಿ ಹೊಲಿಸ್ಕೊಂಡಿದ್ದೆ. ಆ್ಯಂಡ್ ತುಂಬ ದಪ್ಪ ಕೂಡ ಆಗಿದೆ ಆ ಟೈಮಲ್ಲಿ. ನೋಡ್ತಾ ಇರ್ಬೋದು ಎಷ್ಟು ಅಗಲ ಎಲ್ಲ ಇದೆ. ಇದು ಬ್ಲೌಸ್ ನೋಡಿದ್ರೆ ಗೊತ್ತಾಗುತ್ತೆ ತುಂಬ ದೊಡ್ಡದಾಗಿ ಹೊಲಿಸಿದ್ದೆ. ಅದೇ ನಾನು ಸೀಮಂತ ಆಗಲಿಲ್ವಲ್ಲ ಅನ್ನೋ ಬೇಜಾರಿಗೆ ನಾನು ಈ ಸೀರೆನ ಇವತ್ತಿನವರೆಗೂ ನಾನು ವೇರ್ ಮಾಡಿಲ್ಲ.
ಹಾಗೆ ಇಟ್ಟಿದ್ದೀನಿ ಇದನ್ನು. ನೋಡೋಣ, ನೆಕ್ಸ್ಟ್ ಬೇಬಿ ಸೀಮಂತಕ್ಕೆ ಇದನ್ನು ಹಾಕ್ಸಿದ್ರೆ ಇದನ್ನೇ ಹಾಕ್ಕೊಳ್ತೀನಿ, ಇಲ್ಲಾಂದರೆ ಬೇರೆ ತೊಗೋತೀನಿ. ಸೊ ಇದೊಂದು ಮೆಮೊರಬಲ್ ಸೀರೆ. ಆ್ಯಂಡ್ ಇವಾಗೆಲ್ಲ ಬರೋದೆಲ್ಲ ನಮ್ಮ ಅತ್ತೆ ಸೀರೆಗಳು. ಆ್ಯಂಡ್ ಇದೊಂದು ನಮ್ಮ ಅತ್ತೆದೇನೆ. ಇದೆಷ್ಟು ಏನು ಅಮೌಂಟ್ ನನಗೆ ಗೊತ್ತಿಲ್ಲ ಗೈಸ್. ಸೊ ಇದು ನಮ್ಮ ಅತ್ತೆದು ಕುಚ್ಚಲ್ಲಿ ಹಾಕ್ಸಿದ್ದಾರೆ. ನಮ್ಮ ಅತ್ತೆ ಹೆಂಗೆ ಅಂದರೆ ಕುಚ್ಚು ಹಾಕ್ಸ್ಕೋತಾರೆ ಎಲ್ಲ ಸೀರೆಗೂ, ಮತ್ತು ಫಾಲ್ಸ್ನ ಹಾಕ್ಸ್ಕೋತಾರೆ. ತುಂಬ ನೀಟಾಗಿ ಮೇಂಟೈನ್ ಮಾಡ್ತಾರೆ. ನಂಗೆ ಅವ್ರ ಥರ ಮೇಂಟೈನ್ ಮಾಡೋಕ್ಕೆ ಬರಲ್ಲ ಗೈಸ್. ತುಂಬ ನೀಟಾಗಿ ಇಟ್ಕೋತಾರೆ. ಈ ಸೀರೆನ ನಾನು ಪ್ರಮೋದ್ ಬರ್ಡೇಗೆ ವೇರ್ ಮಾಡಿದ್ದೆ. ಅಪ್ಪು ಅವಾಗ 1.5 ತಿಂಗಳು ಪಾಪು ಇದ್ದ. ಆ ಟೈಮಲ್ಲಿ ಈ ಸೀರೆನ ನಾನು ವೇರ್ ಮಾಡಿದ್ದೆ. ಆ್ಯಂಡ್ ಇವಾಗ ಬರೋದೇನೆ ಗೋಲ್ಡ್ ಸ್ಯಾರಿ ಇದೆ ಗೈಸ್. ಗೋಲ್ಡ್ ಸ್ಯಾರಿ ಹಳೇ ಕಾಲದಲ್ಲಿ ಮೈಸೂರು ಸಿಲ್ಕ್ ಸ್ಯಾರೀಸಲ್ಲಿ ಗೋಲ್ಡ್ ಥ್ರೆಡ್ಡಲ್ಲಿ ಮಾಡ್ತಾಯಿದ್ರು. ಸೊ ಇದನ್ನು ಫ್ಯಾಕ್ಟ್ರಿಗೆ ಹೋಗಿ ಡೈರೆಕ್ಟ್ ತಂದಿರುವಂಥದ್ದು. ಇದೊಂದು ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ನಿಮಗೆ ನೀಟಾಗಿ ಅದು ಗೋಲ್ಡ್ ಜರಿ ಎಲ್ಲ ಬರುತ್ತಲ್ವಾ, ಸೊ ಅದನ್ನು ನಿಮಗೆ ತೋರಿಸ್ತೀನಿ. ಎಷ್ಟೊಂದಿದೆ ಗೊತ್ತಾ ಗೈಸ್, ಕರಗ್ಸಿದ್ರೆ ಎಷ್ಟು ಬರುತ್ತೆ ಅನ್ನೋ ಐಡಿಯಾನೂ ಇಲ್ಲ ನಮಗೆ. ಸೊ ನೋಡೋಣ ಬನ್ನಿ, ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ಗೈಸ್ ನೀವೇ ನೋಡ್ತಾ ಇರ್ಬೋದು, ಇದೇ ಫುಲ್ಲು ಗೋಲ್ಡು. ಇಲ್ಲೆಲ್ಲ ಇದೆಯಲ್ಲ, ಇದೆಲ್ಲ ಗೋಲ್ಡ್ ನೋಡಿ, ಎಷ್ಟೊಂದಿದೆ ಇಲ್ಲೆಲ್ಲ. ನಾನು ಪ್ರಮೋದ್ಗೆ ಕ್ವೆಶನ್ ಮಾಡ್ತಾ ಇರ್ತೀನಿ, ಯಾಕೆ ಇದನ್ನೆಲ್ಲ ನೀವೇ ಇಟ್ಕೊಂಡಿದ್ದೀರಾ, ಕೊಡಲಿಲ್ವಾ, ನಿಮ್ಮ ಸಿಸ್ಟರ್ಗೆಲ್ಲ ಕೇಳ್ದಾಗ ಕೊಡೋದಲ್ವಾ ಅಂತ ಹೇಳಿದ್ದೆ. ಬಟ್ ಅವ್ರ ಅಮ್ಮನ ಸೀರೆ ಮೆಮೊರೀಸ್ಗೆ ಅಂದ್ಬಿಟ್ಟು ಇಟ್ಕೊಂಡಿದ್ದಾರೆ ಇವರು, ಕೊಟ್ಟಿಲ್ಲ. ಫುಲ್ ನೋಡಿ ಇಲ್ಲಿ ಝೂಮ್ ಆಯ್ತು. ಥ್ರೆಡ್ಸ್ ನೋಡಿ ಗೈಸ್ ಹೆಂಗೆ ಬರ್ತಾ ಇದೆ ಗೋಲ್ಡು. ಈ ಥರ ಇಲ್ಲೆಲ್ಲ ಲೈನ್ಸ್ ಇದೆಯಲ್ಲ, ಇದರಲ್ಲೆಲ್ಲ ಇದೆ ನೋಡಿ, ನೀಟಾಗಿ ಕಾಣುತ್ತೆ ಈಗ ಇಲ್ಲೆಲ್ಲ ನೋಡಿ ಗೈಸ್. ಈ ಥರ ನಿಜವಾಗ್ಲೂ ನಾನು ಮುಟ್ತೀನಿ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡೇ ಇರಲಿಲ್ಲ ನಾನು. ನನಗೂ ಗೊತ್ತಿರಲಿಲ್ಲ, ಪ್ರಮೋದ್ ಅವರು ನನಗೆ ಇವಾಗ ಹೇಳಿದ್ರು. ಸೊ ವ್ಲಾಗ್ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ಇಷ್ಟೇ ಗೈಸ್. ಆ್ಯಂಡ್ ಇದೊಂದು ನಮ್ಮ ಅತ್ತೆದು, ಇದು ರೇಷ್ಮೆ ಸೀರೆನೇ. ನಾನು ಇವಾಗ ಇವಾಗ ರೀಲ್ಸ್ನ ಮಾಡೋಕ್ಕೆ ಅಂದ್ಬಿಟ್ಟು ವೇರ್ನ ಮಾಡ್ತಾಯಿದ್ದೀನಿ. ನಾನೇ ಅಷ್ಟೊಂದು ತೊಗೊಂಡಿಲ್ಲ, ಇನ್ಮೇಲೆ ಅನ್ನಿಸ್ತಾ ಇದೆ ನಮ್ಮ ಅತ್ತೆ ಸೀರೆಗಳು ನೋಡಿಬಿಟ್ಟು. ಕೊಡ್ತಾನೆ ಇರಲಿಲ್ಲ ಗೈಸ್ ಇವರು. ನಮ್ಮ ಅಮ್ಮನ ಸೀರೆ ನಮ್ಮ ಅಮ್ಮನ ಸೀರೆ ಅಂದ್ಕೊಂಡು ಇವಾಗ ಇವಾಗ ಕೊಡ್ತಾ ಇದ್ದಾರೆ. ಹಾಕೋ ಸರಿ ಆಯಿತು ವೀಡಿಯೋಸ್ ಮಾಡು ಅಂದ್ಕೊಂಡು ಇವಾಗ ಇವಾಗ ಕೊಡ್ತಾ ಇದ್ದಾರೆ.
ಅವ್ರು ಕಬೋರ್ಡಲ್ಲೇ ಇಟ್ಕೊಂಡಿದ್ರು ಗೈಸ್. ಹೆಂಗೆ ಇಟ್ಟಿದ್ರು ಗೊತ್ತಾ, ಪಂಚೆಗೆಲ್ಲ ಸುತ್ತಿ ನೀಟಾಗಿ ಅದಕ್ಕೆ ಏನೋ ನ್ಯೂಸ್ ಪೇಪರೆಲ್ಲ ಹಾಸಿ ತುಂಬ ನೀಟಾಗಿ ಇಟ್ಕೊಂಡಿದ್ರು ಈ ಸೀರೆಗಳನ್ನ. ಫೋಲ್ಡಿಂಗು ಹೋಗಿಲ್ಲ, ಅಷ್ಟು ನೀಟಾಗಿ ಇಟ್ಟಿದ್ದಾರೆ. ಆ್ಯಂಡ್ ಇದೊಂದು. ಆ್ಯಂಡ್ ನಮ್ಮ ಮಾವನು ಅಷ್ಟೇ, ಏನು ಹಾಕ್ಕೊಂಬೇಡಿ ಆ ಥರ ಏನು ಅನ್ನಲ್ಲ, ಹಾಕೊಳ್ಳಿ ಅಂತಲೇ ಹೇಳ್ತಾರೆ. ಇನ್ನೊಂದು ಯಾವುದೋ ಗೋಲ್ಡು ಸೀರೆ ಇತ್ತಂತೆ, ಅದು ಏನಾಯಿತೋ ಗೊತ್ತಿಲ್ಲ ಅಂತ ಇವಾಗ ತಾನೇ ಹೇಳ್ತಾಯಿದ್ರು. ನಾನು ಕೇಳ್ತಾ ಇದ್ದೆ, ಇದ್ರಲ್ಲಿ ಗೋಲ್ಡ್ ಇದೆಯಾ ಇದು ನಿಜನಾ ಅಂದ್ಕೊಂಡು. ಇನ್ನೊಂದಿತ್ತು, ಅದರಲ್ಲಿತ್ತು, ಅದು ಸೀರೆನೇ ಕಾಣ್ತಾ ಇಲ್ಲ ಅಂತ ಹೇಳಿದ್ರು. ಬಟ್ ಏನಾಗಿದೆ ಅಂತ ಗೊತ್ತಿಲ್ಲ ನನಗೂ. ಆ್ಯಂಡ್ ಇದೊಂದು, ಇದೆಲ್ಲ ಡ್ರೈ ಕ್ಲೀನಿಗೆ ಕೊಡೋಕ್ಕೆ ಭಯ ನಮಗೆ. ಇದರಲ್ಲಿ ಏನಾದ್ರು ಇತ್ತು ಅಂದರೆ ಎತ್ಕೊಂಡ್ಬಿಡ್ತಾರೋ ಏನೋ ಅನ್ನೋ ಭಯ ನಮಗೆ. ಸೊ ಅದಕ್ಕೆ ಡ್ರೈ ಕ್ಲೀನ್ ಕೊಟ್ಟೇ ಇಲ್ಲ, ಗಲೀಜಾಗಿದೆ ತುದಿಲೆಲ್ಲ, ನಾವು ಕ್ಲೀನು ಮಾಡೋಕ್ಕಾಗಲ್ಲ ಇದು. ಇದೊಂದು. ಆ್ಯಂಡ್ ಇದೆಲ್ಲ ಪ್ರೈಸ್ ಗೊತ್ತಿಲ್ಲ ಗೈಸ್, ಅದಕ್ಕೆ ಸುಮ್ಮನೆ ತೋರಿಸ್ತಾ ಇದ್ದೀನಿ. ಇದನ್ನೇ ಅನ್ಸುತ್ತೆ ವೇರ್ ಮಾಡಿದ್ದು ನಾನು, ರೀಲ್ಸ್ ಹಾಕಿದ್ದೆ ಆವಾಗ ಇದನ್ನು ವೇರ್ ಮಾಡಿದ್ದೆ. ಇದು ಇನ್ನೂ ಬ್ಲೌಸ್ ಪೀಸ್ನೂ ಕೂಡ ಹರಿಸಿಲ್ಲ, ನಾನೇ ಫಸ್ಟ್ ವೇರ್ ಮಾಡಿರೋದು. ಸುಮ್ಮನೆ ನಮ್ಮ ಅತ್ತೆ ತೊಗೊಂಡು ಇಟ್ಟಿದ್ದಾರೆ ಅಷ್ಟೇ, ನಾನೇನೆ ಫಸ್ಟು ವೇರ್ ಮಾಡಿರೋದು. ಆ್ಯಂಡ್ ಏನು ಗೊತ್ತಾ ಗೈಸ್, ಅವತ್ತು ಇಷ್ಟೇ ಸೀರೆಗಳು. ಆ್ಯಂಡ್ ನಾರ್ಮಲ್ ಸೀರೆಗಳೆಲ್ಲ ನಾನು ತೋರ್ಸೋಕ್ಕೆ ಹೋಗಲ್ಲ. ಆಲ್ಮೋಸ್ಟು ರೇಷ್ಮೆ sari and gold and silver ಇಷ್ಟೇ ತೋರಿಸಿರೋದು ನಾನು. ಆ್ಯಂಡ್ ನಾರ್ಮಲ್ ಸ್ಯಾರೀಸ್ ತೋರಿಸೋ ಅವಶ್ಯಕತೆ ಇಲ್ಲ ಅನಿಸುತ್ತೆ, ಅದಕ್ಕೆ ತೋರಿಸ್ಲಿಲ್ಲ. ಇನ್ನೊಂದೇನೆಂದರೆ, ಅವತ್ತು ನಮ್ಮ ಮಾವ ಮಾಮೂಲಿ ಮಲಗಿದ್ದಾರೆ, ನಾನು ಇಲ್ಲೇ ಕೂತಿದ್ದೀನಿ. ಯಾರೋ ಗೇಟ್ನ ಬಡಿತಾ ಇದ್ದಾರೆ, madam madam sir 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 ಅಂತ. ನಾನು ಹೊರಗಡೆ ಹೋಗಲ್ಲ ಆ್ಯಕ್ಚುಲಿ, ಬಾಗಿಲೇ ತೆಗಿಯಲ್ಲ ನಾನು, ಕಬ್ಬಿಣ ಡೋರ್ ಹಾಕ್ಬಿಟ್ಟು ಸುಮ್ಮನೆ ಹಂಗೆ ಬಿಟ್ಟಿರ್ತೀನಿ. ಮೇಡಮ್ ನಿಮ್ಮ ಮನೆ ರೇಷ್ಮೆ ಸೀರೆಗಳಿದ್ರೆ ಕೊಡಿ, ಹಳೆ ಕಾಲದ್ದು, ಎರಡಕ್ಕೆ 10,000 ಕೊಡ್ತೀನಿ, ಒಂದಿದ್ರೆ 5,000 ರೂಪಾಯಿ ಕೊಡ್ತೀನಿ ಕೊಡಿ ಅಂತಿದ್ದಾನೆ. ನಾನು ಇದೇನಕ್ಕೆ ಹಿಂಗೆ ಅಂತಿದ್ದಾರೆ, ನನಗೆ ಒಂದು ಕಡೆ ಮನಸ್ಸು 5,000 ಕೊಡ್ತಾರಲ್ಲಪ್ಪ ಸುಮ್ಮನೆ ಹಂಗೆ ಇದೆಯಲ್ಲ ಆ ಥರ ನನಗೂ ಒಂದು ಕಡೆ ಅನ್ನಿಸ್ತು ಗೈಸ್, ನಿಜವಾಗ್ಲೂ ಅನ್ನಿಸ್ತು. ಆಮೇಲೆ ನಾನು ಪ್ರಮೋದ್ಗೆ ಟಕ್ಕಂತ ಕಾಲ್ ಮಾಡಿದೆ, ಹಿಂಗೆ ಅಂತಿದ್ದಾರೆ ಅಂತ. ಏ ಚಿನ್ನಿ ಹಂಗೆಲ್ಲ ಕೊಟ್ಬಿಟ್ಟಿಯಾ, ಅದರಲ್ಲೆಲ್ಲ ಸಿಲ್ವರು ಗೋಲ್ಡು ಮತ್ತು ಇನ್ನೊಂದು ಏನಂದ್ರಲ್ಲ ಕಾಪರ್ ಏನೇನೋ ಇರುತ್ತೆ, ಸೊ ಅದಕ್ಕೆ ಅವ್ರು ಅಷ್ಟೊಂದು ದುಡ್ಡು ಕೊಡ್ತೀನಿ ಅಂತ ಹೇಳೋದು ಒಂದು.
ಕಾಪರ್.
ಆಮೇಲೆ ನಮ್ಮ ಮಾವನು ನನ್ನ ಮುಖ ನೋಡ್ತಾ ಇದ್ದಾರೆ, ಇಲ್ಲೆಲ್ಲ ಪ್ರಮೋದ್ ಅವ್ರು ಬೈತಾರೆ, ಇಲ್ಲ ಕಳಿಸ್ಬಿಡಿ ಅಂತ ಅಂದೆ. ಯಾರು ಒಂದು ಸೀರೆ ಕೊಟ್ಟಿದ್ರು ಎಷ್ಟು ಸಾವಿರ ವೇಸ್ಟ್ ಆಗ್ತಿತ್ತು ಅಲ್ವಾ ಗೈಸ್. ಸೊ ಯಾ ನೋಡೋಣ, ಗೋಲ್ಡ್ ಸೀರೆ ಏನು ಮಾಡೋದು, ನಾನು ಇಟ್ಕೊಂಡು ವೇರ್ ಮಾಡಲಾ, ಅದು ಆಲ್ರೆಡಿ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಸೊ ನೋಡೋಣ, ಜೋಸ್ ಆಲುಕ್ಕಾಸಲ್ಲಿ ಆಲ್ಮೋಸ್ಟ್ ನಾವು ಶಾಪಿಂಗ್ ಮಾಡೋದಲ್ವ, ಕೇಳ್ತೀನಿ, ಅವ್ರು ಕಾಲ್ ಮಾಡ್ತೀನಿ ಇವಾಗ. ಕಾಲ್ ಮಾಡಿಬಿಟ್ಟು ಅವ್ರು ಕೇಳಿಬಿಟ್ಟು ಫೋಟೋಸ್ನ ಕಳಿಸ್ತೀನಿ. ಹ್ಞೂ ಅಂದರೆ ಏನು ಮಾಡೋಕ್ಕಾಗಲ್ಲ, ಅದನ್ನು ಬರ್ನ್ ಮಾಡಿಸ್ಬಿಟ್ಟು ಅದರಲ್ಲಿ ಪ್ರಮೋದ್ಗೆ ಏನಾದರೂ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ.
ಗೊತ್ತಿಲ್ಲ ಏನಾಗುತ್ತೆ ಅಂತ. ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಆ್ಯಂಡ್ ನಿಮಗೆ ಬೇಜಾರಾಗುತ್ತೆ ಡೈಲಿ ವ್ಲಾಗ್ ಅಂತ ಇವತ್ತು ಸ್ವಲ್ಪ ಚೇಂಜಸ್ನ ಕೊಟ್ಟೆ. ಇನ್ನು ಯಾವ ರೀತಿ ವ್ಲಾಗ್ಗಳು ಬೇಕು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಆದಷ್ಟು ಟ್ರೈನ ಮಾಡ್ತೀನಿ ಅದನ್ನು ಮಾಡೋಕ್ಕೆ, ಓಕೆನಾ? ಆ್ಯಂಡ್ ಪ್ರಮೋದ್ ಜೊತೆ 24 ಅವರ್ಸ್ ಚಾಲೆಂಜ್ನ ಮಾಡಿ, ಎಸ್ ಚಾಲೆಂಜ್ನ ಅಂತ ಹೇಳಿದ್ದೀರಾ. ನಾನು ಒಂದು 5,000 ರುಪೀಸ್ದು ಮೈಕ್ನ ನೋಡಿದ್ದೀನಿ ಬ್ಯಾಂಗ್ಳೂರಲ್ಲಿ. ಅದನ್ನ ತಂದ ಮೇಲೆ ನಾನು ಮಾಡಬೇಕು ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ನಾನು ಬ್ಯಾಂಗ್ಳೂರ್ಗೆ ಹೋದಾಗ ತೊಗೊಂಡು ಬರ್ತೀನಿ ಫ್ರೀ ಇದ್ದಾಗ. ಸೊ ಯಾ, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.